ಈಗ ಟೈಕೊಂಡ್ ಅಂದ್ರೆ ಯಾರಿಗೂ ಗೊತ್ತಿಲ್ಲ. ಅತಿ ಹೆಚ್ಚಾಗಿ ಮಕ್ಕಳ ಭವಿಷ್ಯಕ್ಕಾಗಿ, ಆದ್ರೂ ಹೆಣ್ಣು ಮಕ್ಕಳ ಭವಿಷ್ಯಕ್ಕಾಗಿ ಬಹಳ ಅತ್ಯು ಅಮೂಲ್ಯವಾದ ಒಂದು ಕ್ರೀಡೆ.
ಸ್ಪೋರ್ಟ್ಸ್ ಅನ್ನು ಬೆಳೆಸ್ಬೇಕು. ನಿಮ್ದು ಏನ್ ಕಲಾ ಇದೆ ಅವೆಲ್ಲ ತೋರಿಸ್ಬೇಕು. ಈಗ ಗೌರ್ಮೆಂಟ್, ನಮ್ದು ಗೌರ್ಮೆಂಟ್ ಅನೌನ್ಸ್ ಮಾಡ್ತಾ ಇದೆ, 2% ಜಾಬ್ ಪ್ರಯಾರಿಟಿ ಇದೆ ಅಂತ.
ಶಾಲಾ ಶಿಕ್ಷಣ ಇಲಾಖೆ ಉಪನಿರ್ದೇಶಕರ ಕಾರ್ಯಾಲಯ, ದಾವಣಗೆರೆಗೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಹರಿಹರ ಮತ್ತು ಶ್ರೀ ಕಾಳಿದಾಸ್ ಪ್ರೌಢಶಾಲೆ ಹರಿಹರ ಇವರ ಸಹಯೋಗದೊಂದಿಗೆ ದಾವಣಗೆರೆ ಜಿಲ್ಲೆಯಲ್ಲಿ ಪ್ರಪ್ರಥಮ ಬಾರಿಗೆ ಟೆಕ್ವಾಂಡೋ ಕ್ರೀಡೆಯ ಕಾರ್ಯಕ್ರಮವನ್ನು ನಗರದ ಗುರುಭವನದಲ್ಲಿ ಆಯೋಜನೆ ಮಾಡಲಾಯಿತು.
ನಮಸ್ಕಾರ. 2024-25ನೇ ಸಾಲಿನಲ್ಲಿ ಮೊಟ್ಟ ಮೊದಲ ಬಾರಿಗೆ ಟೈಕೊಂಡೋ ಸ್ಪರ್ಧೆಯನ್ನು ಜಿಲ್ಲಾ ಮಟ್ಟದಿಂದ ರಾಜ್ಯ ಮಟ್ಟದವರೆಗೂ ಈ ಕ್ರೀಡೆಯನ್ನ ಆಯೋಜಿಸಲು ಆದೇಶ ಬಂದಿದ್ದು, ಈ ಪ್ರಕಾರವಾಗಿ ದಾವಣಗೆರೆ ಜಿಲ್ಲೆಯ ಟೈಕೊಂಡೋ ಸ್ಪರ್ಧೆಯನ್ನ ಶಾಲಾ ಶಿಕ್ಷಣ ಇಲಾಖೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಹಾಗೂ ಹರಿಹರ ಟೈಕೊಂಡೋ ಸಂಸ್ಥೆ ವತಿಯಿಂದ ಶ್ರೀಯುತ ಪ್ರಭಾಕರ್ ಹಾಗೂ ಮಹಮ್ಮದ್ ಅಲಿ ಅವರ ನೇತೃತ್ವದಲ್ಲಿ ಗುರುಭವನ ಹರಿಹರದಲ್ಲಿ ಆಯೋಜನೆ ಮಾಡಿದ್ದು, ಇದಕ್ಕೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಾಗೂ ತಾಲೂಕು ದೈಹಿಕ ಶಿಕ್ಷಣ ಪರಿವೀಕ್ಷಕರಾದಂತಹ ಶ್ರೀಯುತ ಚಂದ್ರಶೇಖರ್ ಅವರು ಸಹಿತ ಸಹಕಾರವನ್ನ ನೀಡಿದ್ದು, ಈ ದಿನ ಗುರುಭವನದಲ್ಲಿ ಜಿಲ್ಲಾ ಮಟ್ಟದ ಟೈಕೊಂಡೋ ಸ್ಪರ್ಧೆಯನ್ನ ಏರ್ಪಡಿಸಿದ್ದು, ಈ ಸ್ಪರ್ಧೆಯಲ್ಲಿ ತೀರ್ಪುಗಾರರಾಗಿ ನಾಗೇಶ್ MT Chitradurga taekwondo ಸಂಸ್ಥೆಯಿಂದ ಆಗಮಿಸಿರುತ್ತಾರೆ. ಹನುಮಂತು ಜಿಲ್ಲಾ ಟೈಕೊಂಡೋ ಸಂಸ್ಥೆ ದಾವಣಗೆರೆಯಿಂದ ಆಗಮಿಸಿದ್ದು, ಶ್ರೀ ಅಮೃತ್ ಹರಿಹರ ಟೈಕೊಂಡೋ ಸಂಸ್ಥೆಯಿಂದ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದು, ಈ ಒಂದು ಸ್ಪರ್ಧೆಯಲ್ಲಿ ಹರಿಹರ ತಾಲೂಕ್ ಜಿಲ್ಲೆ, ದಾವಣಗೆರೆ ಜಿಲ್ಲೆಯ ಸುಮಾರು ಮಕ್ಕಳು ಆಗಮಿಸಿದ್ದು, ಈ ಒಂದು ಸ್ಪರ್ಧೆಯಲ್ಲಿ ಹರಿಹರ ತಾಲೂಕಿನ DRM ಪ್ರೌಢಶಾಲೆಯ ಶಿವಮ್ಮ, ಕಿರಣ್ ಕುಮಾರ್, ತಳಬಾಳು ಶಾಲೆಯ ಬಸವರಾಜು, ಸ್ಕೌಟ್ ಅಂಡ್ ಗೈಡ್ಸ್ ನ ಜಿಲ್ಲಾ ಸಂಯೋಜಕರಾದಂತಹ ಶ್ರೀಮತಿ ಅಶ್ವಿನಿ ಮೇಡಮ್ ಅವರು ಹಾಗೂ ಪೋಷಕರು, ಕ್ರೀಡಾಭಿಮಾನಿಗಳು ಹಾಗೂ ಪತ್ರಕರ್ತರು, ಮೀಡಿಯಾದವರು, ಮುದ್ದು ಮಕ್ಕಳು ಆಗಮಿಸಿದ್ದು, ಈ ಸ್ಪರ್ಧೆಯನ್ನ ಯಶಸ್ವಿಗೊಳಿಸಲಿ, ಈ ನಮ್ಮ ದಾವಣಗೆರೆ ಜಿಲ್ಲೆಯಿಂದ ತುಂಬಾ ಅತ್ಯುತ್ತಮವಾಗಿ ಪ್ರದರ್ಶನವನ್ನ ನೀಡಿ ರಾಜ್ಯ ಮಟ್ಟದಲ್ಲಿ ಈ ಮಕ್ಕಳು ಪದಕವನ್ನ, ಗೋಲ್ಡ್ ಮೆಡಲ್ ಅನ್ನು ತರಲಿ ಅಂತೇಳಿ ಶುಭವನ್ನ ಹಾರೈಸಿ ಈ ಸ್ಪರ್ಧೆಗೆ ಶುಭ ಕೋರುತ್ತೇನೆ. ವಂದನೆಗಳು.
ವಂದನೆಗಳು. ಇಂದು ನಡೀತಕ್ಕಂಥ, ಗುರುಭವನದಲ್ಲಿ ನಡೀತಕ್ಕಂಥ ಅಂಡರ್ 14 ಅಂಡ್ ಅಂಡರ್ 17 ಬಾಲಕ ಮತ್ತು ಬಾಲಕಿಯರ ಟೈಕೊಂಡೋ ರಾಜ್ಯ ಮಟ್ಟದ ಸೆಲೆಕ್ಷನ್ ನಮ್ಮ ದಾವಣಗೆರೆ ಜಿಲ್ಲೆಯ ವಿದ್ಯಾರ್ಥಿಗಳು, ವಿವಿಧ ಶಾಲೆಯ ವಿದ್ಯಾರ್ಥಿಗಳು ಭಾಗವಹಿಸಿದ್ದಾರೆ. ಇದು ಪ್ರಥಮ ಬಾರಿಗೆ ನಮ್ಮ ದಾವಣಗೆರೆ ಸಾರ್ವಜನಿಕ ಶಿಕ್ಷಣ ಇಲಾಖೆಗೆ ಆಯ್ಕೆ ಆಗಿರ್ತಕ್ಕಂಥದ್ದು ತುಂಬಾ ಸಂತೋಷದ ವಿಚಾರವಾಗಿದೆ. ಹಾಗಾಗಿ ಈ ಕ್ರೀಡೆ ಸುಮಾರು 91ನೇ ಇಸ್ವಿಯಿಂದ ಹರಿಹರದಲ್ಲಿ ಸುಮಾರು ವಿದ್ಯಾರ್ಥಿಗಳು ರಾಜ್ಯ ಮಟ್ಟದ್ದು, ಅಂತಾರಾಜ್ಯ ಮಟ್ಟ ಮತ್ತು ಅಂತರ್ ವಿಶ್ವವಿದ್ಯಾನಿಲಯ, CBSE south zone ಮತ್ತು ICSE ಈ ಎಲ್ಲಾ ಕ್ರೀಡೆಗಳಲ್ಲಿ, PUC ಮತ್ತು ಪದವಿ ಪೂರ್ವ ಶಿಕ್ಷಣ ಇಲಾಖೆಯಲ್ಲಿ ಮತ್ತು ಪದವಿ ಕ್ರೀಡಾಕೂಟಗಳಲ್ಲಿ ಭಾಗವಹಿಸಿ ಸುಮಾರು ಹೆಸರು ಮಾಡಿದ್ದಾರೆ. ಇದು ಇವತ್ತಿನ ಒಂದು ಕ್ರೀಡಾಕೂಟದ ವಿಶೇಷತೆ ಅಂದ್ರೆ, ರಾಜ್ಯ ಸರ್ಕಾರದ ಆಡಳಿತದಲ್ಲಿ ನಡೀತಕ್ಕಂಥ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯ ವಿದ್ಯಾರ್ಥಿಗಳು ಭಾಗವಹಿಸಲಿಕ್ಕೆ ಅವಕಾಶ ಸಿಕ್ಕಿರೋದು ಇದು ತುಂಬಾ ಸಂತೋಷ ವಿಚಾರವಾಗಿದೆ. ಹಾಗಾಗಿ ಇಂದು ನಡೀತಕ್ಕಂಥ ಸೆಲೆಕ್ಷನ್ ಅಲ್ಲಿ ಭಾಗವಹಿಸಿ ಗೆದ್ದಂತ, ಪ್ರಥಮ ಸ್ಥಾನವನ್ನ ಪಡೆದಂತ ವಿದ್ಯಾರ್ಥಿಗಳು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ನಡೀತಕ್ಕಂಥ ರಾಜ್ಯ ಮಟ್ಟದ ಟೈಕೊಂಡೋ ಸ್ಪರ್ಧೆಯಲ್ಲಿ ಭಾಗವಹಿಸಲಿಕ್ಕೆ ಇವರು ಅರ್ಹರಾಗ್ತಾರೆ ಅಂತ ಹೇಳಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಧನ್ಯವಾದಗಳು.
ಏನು ಇವತ್ತು ಹರಿಹರ ನಗರದಲ್ಲಿ ಶಾಲಾ ಉಪನಿರ್ದೇಶಕರ ಕಾರ್ಯಾಲಯ ದಾವಣಗೆರೆ ಹಾಗೂ ಹರಿಹರ ತಾಲೂಕು ಕ್ಷೇತ್ರಾಧಿಕಾರಿಗಳು ಮತ್ತು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮತ್ತು ಕಾಳಿದಾಸ ವಿದ್ಯಾಸಂಸ್ಥೆಯ ಸಹಯೋಗದೊಂದಿಗೆ ಇವತ್ತು ಜಿಲ್ಲಾ ಮಟ್ಟದ ಟೇಕ್ವಾಂಡೋ ಕ್ರೀಡಾಪಟುಗಳ ಆಯ್ಕೆ ಪ್ರಕ್ರಿಯೆಯನ್ನ ಈ ದಿನ ಇಲ್ಲಿ ಗುರುಭವನದಲ್ಲಿ ಹಮ್ಮಿಕೊಂಡಿದ್ದೇವೆ. ಏನು ಟೇಕ್ವಾಂಡೋ ಕ್ರೀಡೆ ಇವತ್ತು ಅಂತಾರಾಷ್ಟ್ರೀಯಗೊಳ್ತಾ ಇದೆ. ಇವು ಹೇಳ್ಬೇಕು ಅಂತಂದ್ರೆ, ಈ ಕ್ರೀಡೆ ಮೂಲತಃ ಕೊರಿಯಾದಿಂದ ಬಂದಿದೆ ಅಂತಂದೇಳಿ ಈಗಾಗಲೇ ನಮ್ಮ ದೈಹಿಕ ಶಿಕ್ಷಕರಾದ ಪ್ರಭಾಕರ್ ಸರ್ ಅವರು ಹೇಳಿದ್ದಾರೆ. ನಮ್ಮ ತಾಲೂಕಿನಲ್ಲಿ ಮತ್ತು ನಮ್ಮ ಜಿಲ್ಲೆಯಲ್ಲಿ ಈ ಒಂದು ಕ್ರೀಡೆ ಪ್ರಗತಿ ಹೊಂದಲಿಕ್ಕೆ ಸಾಕಷ್ಟು ಕೆಲಸಗಳನ್ನ ನಮ್ಮ ವಿದ್ಯಾಸಂಸ್ಥೆಯ ಪ್ರಭಾಕರ್, ದೈಹಿಕ ಶಿಕ್ಷಕರಾಗಿರ್ತಕ್ಕಂಥ ಪ್ರಭಾಕರ್ ಅವರು ಹೆಚ್ಚಿನ ಶ್ರಮ ವಹಿಸಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಸಹ ಹೆಮ್ಮೆಯ ವಿಷಯ. ಈ ಒಂದು ಕ್ರೀಡೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಮಕ್ಕಳಿಗೂ ನಾನು ಈ ಸಂದರ್ಭದಲ್ಲಿ ಶುಭ ಹಾರೈಸ್ತಾ ಇದ್ದೇನೆ. ಅವರು ವಿದ್ಯೆಯ ಜೊತೆಗೆ ಏನು ದೈಹಿಕ ಕ್ರೀಡೆಗಳಲ್ಲಿ ಭಾಗವಹಿಸೋದು ಇಂದಿನ ದಿನಮಾನಗಳಲ್ಲಿ ಅತ್ಯಂತ ಅವಶ್ಯಕ. ಏಕೆಂದ್ರೆ ಇವತ್ತು ಸಾಕಷ್ಟು ಜನರಲ್ಲಿ ಏನು ಅನಾರೋಗ್ಯಕ್ಕೆ ತುತ್ತಾಗ್ತಾ ಇದ್ದಾರೆ. ಆ ಒಂದು ಅನಾರೋಗ್ಯದಿಂದ ಬಳಲ್ತಾ ಇರ್ತಕ್ಕಂತ ಈ ದಿನಮಾನಗಳಲ್ಲಿ ಆರೋಗ್ಯಕ್ಕೆ ಹೆಚ್ಚಿನದಾಗಿ ಶ್ರಮ ಕೊಟ್ಟು ನೀಡ್ಬೇಕಾಗ್ತದೆ. ಆ ಶ್ರಮ ಎಲ್ಲಿ ಸಿಗುತ್ತೆ ಅಂದ್ರೆ ಕ್ರೀಡೆಯಲ್ಲಿ ಸಿಗುತ್ತೆ. ಯಾವುದೇ ಕ್ರೀಡೆಯಲ್ಲಿ ನಮ್ಮ ಮಕ್ಕಳನ್ನ, ವಿದ್ಯಾರ್ಥಿಗಳನ್ನ ತೊಡಗಿಸ್ಕೊಂಡ್ರೆ ಅವರು ಮುಂದಿನ ದಿನಗಳಲ್ಲಿ ದೈಹಿಕವಾಗಿನೂ ಬಲಿಷ್ಠರಾಗ್ತಾರೆ ಮತ್ತು ಶೈಕ್ಷಣಿಕವಾಗಿನೂ ಬಲಿಷ್ಠರಾಗ್ತಾರೆ. ಮುಂದಿನ ದಿನಮಾನಗಳಲ್ಲಿ ನಮ್ಮ ರಾಜ್ಯ ಮತ್ತು ದೇಶ ಕಟ್ಟತಕ್ಕಂತ ಕೆಲಸ ಅವ್ರು ಮಾಡ್ತಾರೆ ಅಂತಂದೇಳಿ ಈ ಸಂದರ್ಭದಲ್ಲಿ ಹೇಳಿ, ಎಲ್ರಿಗೂ ಶುಭ ಕೋರಿ ನನ್ನ ಒಂದೆರಡು ಮಾತನ್ನ ಮುಗಿಸ್ತಾ ಇದ್ದೀನಿ.
ಎಲ್ಲ ಮಕ್ಕಳಿಗೆ ಜಿಲ್ಲಾ ಡಿಸ್ಟಿಕ್ ಲೆವೆಲ್ ಟೈಕಾಂಡೋ ಏನ್ ಸಮಾರಂಭ ಇದೆ, ಅವ್ರಿಗೆಲ್ಲರಿಗೂ ಶುಭಾಶಯ ಹೇಳಿ. ನಾನು ಒಂದು ತಿಂಗಳ ಟ್ರೈನಿಂಗ್ ತಗೊಂಡಿದ್ದೆ ಜಿಜುತ್ಸುದು, ಅರುಣ್ ಸರ್ ಅಂತ. ಮೊನ್ನೆ ನೀವು ನೋಡಿರ್ಬೋದು, ರಾಹುಲ್ ಗಾಂಧಿ ಅವರಿಗೆ ಟ್ರೈನಿಂಗ್ ಕೊಡ್ತಾ ಇದ್ದು. ಅವರು ಅಲ್ಲಿ ಒಂದ್ ತಿಂಗಳಿನಲ್ಲಿ ನಾನು ಏನು ಕಲ್ತಿದೆ ಅಂದ್ರೆ, ಅವರು ಹೇಗೆ ಅದ್ರ ಟೈಕಾಂಡೋ ಇರ್ಲಿ, ಕರಾಟೆ ಇರ್ಲಿ, ಜುಜುತ್ಸು ಇರ್ಲಿ, ಅದರಲ್ಲಿ ಹೆಲ್ತ್ is wealth ಅಂತ ಫಸ್ಟ್ ಪ್ರಿಫರೆನ್ಸ್ ಇರ್ತೈತಿ. ಏನೋ ಇಲ್ಲಿ ಹೆಲ್ತ್ ಒಂದು ಚೆನ್ನಾಗಿರ್ಬೇಕು ಅಂತ ನಾವು ಎಲ್ಲ ಕಲಿತೀವಿ ಅಂತ. ಅದ್ರಲ್ಲೂ ಒಂದು ಪಾಠ ಇದೆ. ಏನಂದ್ರೆ ಹೇಗೆ ಬೇಸ್ ಇರ್ಬೇಕು, ಹೇಗೆ ಪೊಸಿಷನ್ ಇರ್ಬೇಕು, ಆಮೇಲೆ ಫೈಟ್ ಹೆಂಗ್ ಮಾಡ್ಬೇಕು. ಅದೇ ರೀತಿ ಜೀವನದಲ್ಲಿ ನಾವು ಬೆಳೆಸ್ಕೊಂಡು ಹೋಗಿದ್ರೆ ಎಲ್ಲ ನಾವು ಎಲ್ಲ ಫೀಲ್ಡ್ ನಲ್ಲಿ ಮುಂದೆ ಬರುತ್ತೀವಿ. ಆಲ್ಮೋಸ್ಟ್ ಸ್ಟೂಡೆಂಟ್ಗೆ ನನ್ನಿಂದ ಏನ್ ಹೇಳ್ಬೇಕಂತ ಇದ್ದೀನಿ ಅಂದ್ರೆ, ಎಲ್ಲ ಓದೋ ಸ್ಟೂಡೆಂಟ್ಸು ಅವ್ರದ್ದು student life is golden life ಅಂತಾರಲ್ಲ, ಇಲ್ಲಿ ನಿಮ್ಗೆ ಆಟ ಆಡಕ್ಕೆ ಒಂದು ಪ್ರಯಾರಿಟಿ ಇರ್ತೈತಿ. ಮುಂದೆ ಆ ಪ್ರಯಾರಿಟಿ ಸಿಗುತ್ತೆ ಇಲ್ಲ ಅಂತ ಗೊತ್ತಿಲ್ಲ. ಬಟ್ ಏನ್ ನಿಮ್ಗೆ ಸ್ಟೂಡೆಂಟ್ ಲೈಫ್ ನಲ್ಲಿ ಅಚೀವ್ ಮಾಡ್ಬೇಕಲ್ಲ, ಸ್ಟೂಡೆಂಟ್ಗೂ ಸ್ಪೋರ್ಟ್ಸ್ ಎಷ್ಟು ಸ್ಕೋಪ್ ಇದೆ. ನೀವು ಹೊರಗಡೆ ಆಡಿದ್ರೆ ಅಷ್ಟು ಸ್ಪೋರ್ಟ್ಸ್ ಸಪೋರ್ಟ್ ಸಿಗಲ್ಲ. ಓದ್ತಾ ಇರಬೇಕು, ಓದ್ತಾ ಇದ್ದು ಸ್ಪೋರ್ಟ್ಸ್ ಅನ್ನು ಬೆಳೆಸ್ಬೇಕು. ನಿಮ್ದು ಏನ್ ಕಲಾ ಇದೆ ಅವೆಲ್ಲ ತೋರ್ಸ್ಬೇಕು. ಈಗ ಗೌರ್ಮೆಂಟ್, ನಮ್ದು ಗೌರ್ಮೆಂಟ್ ಅನೌನ್ಸ್ ಮಾಡ್ತಾ ಇದೆ 2% ಜಾಬ್ ಪ್ರಯಾರಿಟಿ ಇದೆ ಅಂತ. ನಾನು ಆಲ್ಮೋಸ್ಟ್ ಸ್ಟೂಡೆಂಟ್ಸ್ಗೆ ಏನ್ ಹೇಳ್ಬೇಕಂತ ಹೇಳ್ತಾ ಇದ್ದೀನಿ ಅಂದ್ರೆ, ಏನ್ ಅವ್ರ ಹತ್ರ ಕಲಾ ಇದೆ ಅವೆಲ್ಲ ತೋರ್ಸ್ಬೇಕು, ಮುಂದೆ ಬರಬೇಕು. ಡಿಸ್ಟಿಕ್ ಲೆವೆಲ್, ಸ್ಟೇಟ್ ಲೆವೆಲ್, ಈ ರೀತಿ ನಿಮಗೆ ಶಾಲೆನಲ್ಲಿ ಹೆಂಗೆ ಸಪೋರ್ಟ್ ಇರ್ತೈತಿ, ಬೇರೆ ಕಡೆ ಕ್ಲಬ್ ನಲ್ಲಿ ಸಪೋರ್ಟ್ ಅಷ್ಟು ಸಿಗಲ್ಲ. ನೀವು ಏನ್ ಓದ್ತಾ ಇದೀರಲ್ಲ, ಅದರಲ್ಲೇ ನೀವು ಆ ಸಪೋರ್ಟ್ ಅನ್ನ ಬೆಳೆಸ್ಕೊಂಡು ಮುಂದೆ state level, district level, national ಲೆವೆಲ್ಗೆ ಹೋಗ್ಬೋದು. ಇದು ನನ್ನ ಸಣ್ಣ ಮೆಸೇಜ್ ಅಂತ ನಾನು ತಿಳ್ಕೊಂಡು, ಈ ನನಗೆ ಮಾಧ್ಯಮವರು ಏನು ನನಗೆ ಮೆಸೇಜ್ ಅನ್ನು ಹೇಳಕ್ಕೆ ಒಂದು ಇದು ಮಾಡಿದ್ದಾರೆ. ಅವ್ರಿಗೂ ಧನ್ಯವಾದ. ಇಲ್ಲಿ ಎಲ್ಲ ಶಿಕ್ಷಕರಿಗೂ ಧನ್ಯವಾದ. ಈ ರೀತಿ ಹೆಚ್ಚಿನ ಉತ್ಸಾಹವನ್ನು ನೋಡ್ತಾ ಇದ್ದೀನಿ ನಾನು. Thank you very much.
ತಿಳಿಸೋದೇನೆಂದರೆ, ಟೈಕೊಂಡೋ ಒಂದು ಅಂತಾರಾಷ್ಟ್ರೀಯ ಕ್ರೀಡೆ, ಇಂಟರ್ನ್ಯಾಷನಲ್ ಕ್ರೀಡೆ. ಈ ಕ್ರೀಡೆಯು ಅತ್ಯುತ್ತಮ ಮಕ್ಕಳಿಗೆ, ಮಕ್ಕಳ ಭವಿಷ್ಯಕ್ಕಾಗಿ ಬಹಳ ಇಂಪಾರ್ಟೆಂಟ್ ಆಗಿರುತ್ತದೆ. ಈಗ ಟೈಕೊಂಡೋ ಅಂದ್ರೆ ಯಾರಿಗೂ ಗೊತ್ತಿಲ್ಲ. ಅತಿ ಹೆಚ್ಚಾಗಿ ಮಕ್ಕಳ ಭವಿಷ್ಯಕ್ಕಾಗಿ ಆದ್ರೂ ಹೆಣ್ಣು ಮಕ್ಕಳ ಭವಿಷ್ಯಕ್ಕಾಗಿ ಬಹಳ ಅತ್ಯು ಅಮೂಲ್ಯವಾದ ಒಂದು ಕ್ರೀಡೆ ಆಗಿದೆ. ಈ ಕ್ರೀಡೆ ಬರೇ ಅಸೋಸಿಯೇಷನ್ ಅದರಲ್ಲಿ ಅಷ್ಟೇ ಇತ್ತು. ಇವಾಗ ಸರ್ಕಾರದಿಂದ ಆದೇಶ ಆಗಿ ಸರ್ಕಾರ ಮಕ್ಕಳಿಗೆ ಈ ಒಂದು ಅವಕಾಶ ಬಂದಿದೆ. ಹಾಗಾಗಿ ಎಲ್ಲಾ ಶಾಲೆಗಳಿಗೆ ತಿಳಿಸೋದೇನೆಂದರೆ, ಪ್ರತಿಯೊಬ್ಬ ಮಕ್ಕಳಿಗೂ ಟೈಕೊಂಡೋ ತರಬೇತಿಯನ್ನು ನೀಡಬೇಕಾಗಿ ಕೇಳ್ಕೊಳ್ತೀವಿ. ಯಾಕಂದ್ರೆ ಮಕ್ಕಳು ಓದೋ ವಿದ್ಯಾಭ್ಯಾಸ ಅಷ್ಟೇ ಅಲ್ಲ, ಕ್ರೀಡೆಯಲ್ಲೂ ಭಾಗವಹಿಸಬೇಕು. ಕ್ರೀಡೆಯಲ್ಲಿ ಭಾಗವಹಿಸಿದ್ರೆ ಅವ್ರಿಗೆ ಫಿಸಿಕಲ್ ಅನ್ನೋದು ಗೊತ್ತಾಗುತ್ತೆ, ಅವರಿಗೆ ಓದೋ ಶಕ್ತಿಯು ಬಹಳ ಅತ್ಯುತ್ತಮವಾಗಿ ಬರುತ್ತೆ. ಯಾಕಂದ್ರೆ ಬರೀ ಮಕ್ಕಳು ಓದೋದು, ಮನೆಗೆ ಹೋಗೋದು, ಓದೋದು, ಮನೆಗೆ ಹೋಗೋದು, ಯಾವುದೇ ಒಂದು ಇದೇ ಇರಲ್ಲ. ಬರೀ ಓದ್ದೆ ಮನೆಗೆ ಹೋದೆ ಅಷ್ಟೇ ಆಗಿದೆ. ಅದೇ ಸ್ಪೋರ್ಟ್ಸ್ ಅನ್ನೋದು ಇತ್ತಂದ್ರೆ ಅವ್ರಿಗೂ ಒಂದು ದೈಹಿಕವಾಗಿ, ಮಾನಸಿಕವಾಗಿ ಒಳ್ಳೆ ಒಂದು ಉತ್ತಮ ಗುಣಮಟ್ಟವನ್ನು ಬರ್ಬೋದು ಅಂತ ಈ ಕ್ರೀಡೆ ಆಗಿದೆ. ಈ ಕ್ರೀಡೆಯಿಂದ SC ST ಮಕ್ಕಳಿಗಾಗ್ಲಿ, ಜನರಲ್ ಮಕ್ಕಳಿಗಾಗ್ಲಿ, ಪ್ರತಿಯೊಬ್ಬರಿಗೂ ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ, ಅಂತಾರಾಷ್ಟ್ರೀಯ ಮಟ್ಟ, ಆಮೇಲೆ ಸ್ಟೇಟ್ ಒಲಿಂಪಿಕ್, ಆಮೇಲೆ ಅಸೋಸಿಯೇಷನ್, ಈ ಎಲ್ಲಾ ಕ್ರೀಡೆಯಲ್ಲೂ ಭಾಗವಹಿಸಿದ್ರೆ ಅವರು ಮುಂದಿನ ಭವಿಷ್ಯಕ್ಕೆ, ಈಗ ಪ್ರೈಮರಿಯಿಂದ ಹೈಸ್ಕೂಲ್, ಹೈಸ್ಕೂಲಿಂದ ಕಾಲೇಜು ಹೋಗ್ತಾ ಇದ್ರೆ, ಈಗ ನಾಳೆ ಬೆಳಗ್ಗೆ first PU, second PU, engineering ಆಗ್ಲಿ, ಯಾವುದೇ ಒಂದು ವಿದ್ಯಾಭ್ಯಾಸ ಮಾಡ್ಬೇಕಂದ್ರೆ ಈ ಕ್ರೀಡೆಯಲ್ಲಿ ಭಾಗವಹಿಸಿದ್ರೆ, ಒಳ್ಳೆ ಉತ್ತಮ ಒಂದು ಸಾಧನೆ ಮಾಡಿದ್ರೆ ಅವರಿಗೆ ಉಚಿತವಾಗಿ ಸೀಟು ಸಿಗ್ಬೋದು. ಆಮೇಲೆ ಅಡ್ವಾನ್ಸ್ ಅಮೌಂಟ್ ಏನಪ್ಪಾ, ಅವ್ರಿಗೆ ಫೀಸ್ ಕಟ್ಬೇಕಂದ್ರೆ ಜಾಸ್ತಿ ಅಮೌಂಟ್ ಇರ್ಬೋದು. ಈ ಕ್ರೀಡೆಯಲ್ಲಿ ಭಾಗವಹಿಸಿ ಅವ್ರು ಉತ್ತಮ ಸಾಧನೆ ಮಾಡಿದ್ದಾರೆ ಅಂದ್ರೆ ಅವರಿಗೆ ಕನ್ಸೆಷನ್ ಅಂತೇಳಿ ಒಂದ್ ಸ್ವಲ್ಪ ಅಮೌಂಟ್ ಕಡಿಮೆ ಆಗ್ಬೋದು, ಯಾಕಂದ್ರೆ ಕ್ರೀಡೆಯಿಂದ ಬಂದಿದ್ದಾರೆ ಅಂತೇಳಿ. ಆದಿದ್ದರಿಂದ ಎಲ್ಲಾ ಮಕ್ಕಳಿಗೂ ಹಾಗೂ ಪೋಷಕರಿಗೂ ಹಾಗೂ ಎಲ್ಲಾ ಶಾಲೆಗಳಿಗೂ ನಾನು ತಿಳಿಸುವುದೇನೆಂದರೆ, ಈ ಕ್ರೀಡೆ ಅತ್ಯಮೂಲ್ಯವಾದ ಒಂದು ಕ್ರೀಡೆ ಇದು. ಎಲ್ಲರೂ ಈ ಕ್ರೀಡೆಯಲ್ಲಿ ಭಾಗವಹಿಸಿ ನಮ್ಮ ಹರಿಹರ ತಾಲೂಕು, ದಾವಣಗೆರೆ ಜಿಲ್ಲೆ, ಈ ಎಲ್ಲಾ ಜಿಲ್ಲೆ ಮಕ್ಕಳಿಗೂ ಹಾಗೂ ತಾಲೂಕು ಮಕ್ಕಳಿಗೆ ತಿಳಿಸೋದೇನೆಂದ್ರೆ, ಈ ಕ್ರೀಡೆಯಲ್ಲಿ ಭಾಗವಹಿಸಿ ಉತ್ತಮ ಒಂದು ಸಾಧನೆ ಮಾಡಿ, ಒಳ್ಳೆ ಒಂದು ಗುಣಮಟ್ಟವನ್ನು ಬೆಳೆಸಿಕೊಳ್ಳಿ ಅಂತೇಳಿ ನಾ ಒಂದೆರಡು ಮಾತು ಮಾತಾಡೋದು.